ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ವಜ್ರದಂಷ್ಟ್ರನ ವಧೆ ಎಂಬ ಐವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಅಂಗದ ಕುಮಾರನ ಯುದ್ಧ ವೇಗದಿಂದ ಬಿದ್ದ ರಾಕ್ಷಸ ಸೇನೆಯನ್ನು ಕಂಡು ಮಹಾಬಲವಂತನಾದ ವಜ್ರದಂಷ್ಟ್ರನು ಅತ್ಯಂತ ರೋಷಾಯುಕ್ತನಾಗಿ ದೇವೇಂದ್ರನ ವಜ್ರಾಯುಧದಂತೆ ಅತ್ಯಂತ ಭಯಂಕರವಾದ ತನ್ನ ಬಿಲ್ಲ ನಾರಿಯನ್ನು ಝೇಂಕರಿಸಿ ಶರ ಸಮೂಹಗಳಿಂದ ವಾನರ ಸೇನೆಯನ್ನು ಆಕ್ರಮಿಸಿದನು. ಆಗ ಆತನ ಸಮೀಪದಲ್ಲಿದ್ದ ರಾಕ್ಷಸರು ನಾನಾ ವಿಧವಾದ ಆಯುಧಗಳಿಂದ ಕಪಿಸೇನೆಯನ್ನು, ಕಪಿನಾಯಕರು ಬಂಡೆಗಳಿಂದಲೂ ಮರಗಳಿಂದಲೂ ರಾಕ್ಷಸರನ್ನು ಹೊಡೆಯುತ್ತಿರಲು ಆ ರಾಕ್ಷಸರಿಗೂ ಕಪಿನಾಯಕರಿಗೂ ಮಹತ್ತರವಾದ ಯುದ್ಧವಾಯಿತು. ಆ ಕಪಿನಾಯಕರು ಎಸೆದ ಮರಗಳಿಂದಲೂ ನಾನಾ ವಿಧವಾದ ಕಲ್ಲುಗಳಿಂದಲೂ ತಲೆಗಳು ನುಚ್ಚು ನುರಿಯಾಗಿ ಕೈಕಾಲುಗಳು ಮುರಿದು ರಾಕ್ಷಸರು ಆ ರಾಕ್ಷಸರ ಆಯುಧಗಳಿಂದ ತಲೆ ತೋಳು ತೊಡೆಗಳು ಕತ್ತರಿಸಲ್ಪಟ್ಟು ಕಪಿನಾಯಕರು ಆ ರಣಭೂಮಿಯಲ್ಲಿ ಬೀಳುತ್ತಿದ್ದರು. ಭಯಶೀಲರಾದ ಪ್ರಾಣಿಗಳಿಗೆ ಭಯ ಹುಟ್ಟುವಂತೆ ಕುಣಿದಾಡುತ್ತಿದ್ದ ಕಬಂಧಗಳು, ರಣಹದ್ದು, ನರಿ ಮೊದಲಾದ ಮಾಂಸಾಹಾರಿಗಳಾದ ಪಶು ಪಕ್ಷಿಗಳು ಇಟ್ಟಣಿಸಿದ್ದವು. ಕೆಲವು ರಾಕ್ಷಸರು ವಾನರರು ಅನ್ಯೋನ್ಯ ಪ್ರಹಾರಗಳಿಂದ ರಣಭೂಮಿಯಲ್ಲಿ ಉರುಳಿ ಬೀಳುತ್ತಿದ್ದರು. ಆ ಬಳಿಕ ಕಪಿಸೇನೆಯಿಂದ ಸೋತು ತನ್ನ ಸಮೀಪಕ್ಕೆ ಓಡಿಬರುತ್ತಿದ್ದ ರಾಕ್ಷಸರನ್ನು ಕಂಡು ವಜ್ರದಂಷ್ಟ್ರನು ಅತ್ಯಂತ ಕೋಪಾಯುಕ್ತನಾಗಿ ಬಿಲ್ಲನ್ನು ತೆಗೆದುಕೊಂಡು ಟಂಕಾರ ಮಾಡಿ ಒಂದೊಂದು ಬಾರಿ ಏಳೇಳು ಬಾಣಗಳನ್ನು, ಐದೈದು ಬಾಣಗಳನ್ನು ಆ ಕಪಿಸೇನೆಯ ಮೇಲೆ ಪ್ರಯೋಗಿಸಲು ಆ ಬಾಣಗಳಿಂದ ವಾನರರು ಕಂಗೆಟ್ಟು ಆ ಅಂಗದ ಕುಮಾರನ ಸಮೀಪಕ್ಕೆ ಹೋದರು. ಮಹಾಬಲವಂತನಾದ ಅಂಗದನು ವಜ್ರದಂಷ್ಟ್ರನು ತನ್ನ ಶರಹತಿಯಿಂದ ಕಪಿಗಳು ಕಂಗೆಟ್ಟು ಓಡೋಡು ಕಂಗೆಟ್ಟೋಡುವಂತೆ ಅಗ್ನಿಜ್ವಾಲೆಗೆ ಸಮಾನವಾದ ಬಾಣಗಳನ್ನು ಪ್ರಯೋಗಿಸುತ್ತಿರುವುದನ್ನು ಕಂಗೆಟ್ಟು ಓಡಿ ಬರುತ್ತಿದ್ದ ಕಪಿನಾಯಕರನ್ನು ಕಂಡು ಅತ್ಯಂತ ರೋಷಾಯುಕ್ತವಾಗಿ ವಜ್ರದಂಷ್ಟ್ರನೊಡನೆ ಯುದ್ಧವನ್ನು ಆರಂಭಿಸಿದನು. ವಜ್ರದಂಷ್ಟ್ರ ಅಂಗದ ಕುಮಾರನು ಅಂಗದ ಕುಮಾರರು ಮದ್ದಾನೆ ಸಿಂಹಗಳಂತೆ ಒಬ್ಬರಿಗೊಬ್ಬರು ಎದುರಾಗಿ ಹೋರಾಡುತ್ತಿರಲು ವಜ್ರದಂಷ್ಟ್ರನು ಅಗ್ನಿಜ್ವಾಲೆಗೆ ಸಮಾನವಾದ ಅನೇಕ ಅಸ್ತ್ರಗಳಿಂದ ಅಂಗದ ಕುಮಾರನ ಮರ್ಮಸ್ಥಾನಗಳಿಗೆ ಹೊಡೆದನು. ಅಂಗದನು ಮರ್ಮಸ್ಥಾನಗಳಲ್ಲಿ ಗಾಯ ಹೊಂದಿ ಸರ್ವಾಂಗದಲ್ಲಿಯೂ ರಕ್ತವು ಸುರಿಯುತ್ತಿರಲು ಒಂದು ಹೆಮ್ಮರವನ್ನು ಕಿತ್ತು ತಿರುಗಿಸಿ ವಜ್ರದಂಷ್ಟ್ರನ ಮೇಲೆ ಎಸೆದನು. ಆತನು ತನ್ನ ಮೇಲೆ ಬರುತ್ತಿದ್ದ ಆ ಹೆಮ್ಮರವನ್ನು ಕಂಡು ಕಂಗೆಡದೆ ಪ್ರತಿಯಾಗಿ ಬಾಣಪ್ರಯೋಗ ಮಾಡಿ ಮಧ್ಯ ಮಾರ್ಗದಲ್ಲಿ ಆ ಮರವನ್ನು ಕತ್ತರಿಸಿದನು.
ಅದನ್ನು ಕಂಡು ಅತಿ ಪರಾಕ್ರಮಿಯಾದ ಅಂಗದ ಕುಮಾರನು ಒಂದು ದೊಡ್ಡ ಪರ್ವತವನ್ನೆತ್ತಿ ವಜ್ರದಂಷ್ಟ್ರನ ಮೇಲೆ ಹಾಕಲು ಆತನು ಅತಿ ಸಾಹಸದಿಂದ ರಥದಿಂದ ಇಳಿದು ಕಂಗೆಡದೆ ಗದಾಯುಧ ಪಾಣಿಯಾಗಿ ಪ್ರತಿಭಟಿಸಿ ಭೂಮಿಯ ಮೇಲೆ ನಿಂತನು. ಅಂಗದ ಕುಮಾರನು ಎಸೆದ ಆ ಪರ್ವತವು ವಜ್ರದಂಷ್ಟ್ರನ ರಥವನ್ನು ಗಾಲಿ ಮೂತಿ ಕುದುರೆ ಸಹಿತ ಕುದುರೆ ಸಾರಥಿ ಸಹಿತವಾಗಿ ನುಚ್ಚು ನುರಿ ಮಾಡಿತು. ಆಮೇಲೆ ಅಂಗದನು ಮತ್ತೊಂದು ಪರ್ವತವನ್ನು ಕಿತ್ತುಕೊಂಡು ವಜ್ರದಂಷ್ಟ್ರನ ಮಸ್ತಕದ ಮೇಲೆ ಹಾಕಲು ವಜ್ರದಂಷ್ಟ್ರನು ಶರೀರವೆಲ್ಲವೂ ರಕ್ತಮಯವಾಗಿ ತನ್ನ ಗದಾಯುಧವನ್ನು ಊರಿಕೊಂಡು ಒಂದು ಕ್ಷಣ ಮಾತ್ರ ನಿಟ್ಟುಸಿರು ಬಿಡುತ್ತಾ ಮೈ ಮರವೆಯಲ್ಲಿದ್ದು ಆಮೇಲೆ ಚೇತರಿಸಿಕೊಂಡು ಆ ಗದಾಯುಧವನ್ನು ತಿರುಗಿಸಿ ಅಂಗದ ಕುಮಾರನ ಎದೆಯ ಮೇಲೆ ಹೊಡೆದನು. ಅಂಗದನು ತನ್ನ ಮುಷ್ಟಿಯಿಂದ ಆ ಗದೆಯನ್ನು ಹೊಡೆದು ಕೆಡವಿದನು. ಆಮೇಲೆ ಆ ವಜ್ರದಂಷ್ಟ್ರನು ಮುಷ್ಟಿಯುದ್ಧಕ್ಕೆ ಬರಲು ಅಂಗದನು ವಜ್ರದಂಷ್ಟ್ರನು ಅನ್ಯೋನ್ಯ ಅತಿ ಭಯಂಕರವಾದ ಯುದ್ಧವನ್ನು ಮಾಡುತ್ತಿದ್ದರು. ಆ ಸಮಯದಲ್ಲಿ ಅಂಗದನು ಫಲಪುಷ್ಪ ಸಮೇತವಾದ ಒಂದು ಮರವನ್ನು ಕಿತ್ತುಕೊಂಡು ವಜ್ರದಂಷ್ಟ್ರನ ಮೇಲೆ ಎಸೆಯಲು ಆತನು ತನ್ನ ಬಾಣಗಳಿಂದ ಆ ಮರವನ್ನು ಮಧ್ಯ ಮಾರ್ಗದಲ್ಲೇ ಕತ್ತರಿಸಿ ಕೆಡಹಿದನು. ಆಗ ಅಂಗದನು ತನ್ನ ಮುಷ್ಟಿಯಿಂದ ಹೊಡೆಯಲು ವಜ್ರದಂಷ್ಟ್ರನು ಆ ಪ್ರಹಾರವನ್ನು ತಪ್ಪಿಸಿಕೊಂಡು ಕತ್ತಿಯಿಂದ ಅಂಗದ ಕುಮಾರನನ್ನು ಹೊಡೆದನು. ಆತನು ಆ ಕತ್ತಿಯ ಪೆಟ್ಟನ್ನು ತನ್ನ ಎಡಮುಷ್ಟಿಯಿಂದ ತಡೆದು ತನ್ನ ಬಲಗೈ ಮುಷ್ಟಿಯಿಂದ ವಜ್ರದಂಷ್ಟ್ರನ ಎದೆಯ ಮೇಲೆ ಹೊಡೆದನು. ಹೀಗೆ ಅವರು ಯುದ್ಧ ಮಾಡುತ್ತಿರುವ ಸಮಯದಲ್ಲಿ ಅಂಗದನು ಪೆಟ್ಟು ತಾಕಿದ ಕೃಷ್ಣ ಸರ್ಪದಂತೆ ಎದ್ದು ನಿಂತು ವಜ್ರದಂಷ್ಟ್ರನ ಕೈಯಲ್ಲಿದ್ದ ಖಡ್ಗವನ್ನು ಕಿತ್ತುಕೊಂಡು ಆ ಖಡ್ಗದಿಂದ ಆತನ ಶಿರಸ್ಸನ್ನು ಕತ್ತರಿಸಲು ವಜ್ರದಂಷ್ಟ್ರನ ಶಿರಸ್ಸು ಭೂಮಿಯ ಮೇಲೆ ಬಿತ್ತು. ಆಗ ವಜ್ರದಂಷ್ಟ್ರನೊಡನೆ ಬಂದ ರಾಕ್ಷಸರು ವಜ್ರದಂಷ್ಟ್ರನ ಶಿರಸ್ಸನ್ನು ಕಂಡು ಅವನು ಯಮಲೋಕವನ್ನೈದಿದರೆಂದು ನಿಶ್ಚಯಿಸಿ ಕಂಗೆಟ್ಟು ದೈನ್ಯ ಭಾವವನ್ನು ಆಶ್ರಯಿಸಿ ಲಂಕಾ ಪಟ್ಟಣಕ್ಕೆ ತಿರುಗಿದರು. ಅಂಗದ ಕುಮಾರನು ವಜ್ರದಂಷ್ಟ್ರನನ್ನು ಸಂಹರಿಸಿ ಜಯವನ್ನು ಗಳಿಸಿ ಕಪಿಸೇನೆಯ ಮಧ್ಯದಲ್ಲಿ ದೇವತೆಗಳಿಂದ ಸುತ್ತುವರಿಯಲ್ಪಟ್ಟ ದೇವೇಂದ್ರನಂತೆ ಶೋಭಿಸುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.